ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to spiritual vibes YouTube channel. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ನವರಾತ್ರಿ ಮುಗಿಯುವ ಮುನ್ನವೇ ಕೆಲ ರಾಶಿಯವರ ಮದುವೆ ನಿಶ್ಚಯವಾಗಲಿದೆ. ಕೆಲ ರಾಶಿಯವರಿಗೆ ಈ ಸಮಯದಲ್ಲಿ ಮದುವೆ ಪ್ರಸ್ತಾಪಗಳು ಬರಲಿವೆ. ಹಾಗಾದರೆ ಆ ರಾಶಿಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ನವರಾತ್ರಿಯಲ್ಲಿ ಕೆಲ ರಾಶಿಯವರ ಪ್ರೇಮ ಜೀವನದಲ್ಲಿ ಗಮನಾರ್ಹ ಬದಲಾವಣೆಯಾಗಲಿದೆ. ಅವಿವಾಹಿತರಿಗೆ ಗ್ರಹಗಳ ಅನುಕೂಲಕರ ಸ್ಥಾನದಿಂದಾಗಿ ಮದುವೆಯಾಗುವ ಯೋಗವಿದೆ. ಏಕಾಂಗಿಯಾಗಿರುವ ಕೆಲ ರಾಶಿಯವರಿಗೆ ಪ್ರೀತಿ ಹುಟ್ಟಬಹುದು. ದಂಪತಿಗಳ ನಡುವೆ ಪ್ರೀತಿ ಹಾಗೂ ಸಂಬಂಧ ಬಲಗೊಳ್ಳುತ್ತದೆ. ಹಾಗಾದರೆ ದಸರಾ ಹಬ್ಬದಲ್ಲಿ ಮದುವೆ ನಿರೀಕ್ಷೆಯಲ್ಲಿರುವ ಯಾವ ರಾಶಿಯ ಏಕಾಂಗಿಗಳಿಗೆ ವಿವಾಹವಾಗುವ ಯೋಗವಿದೆ ಎಂದು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಸಾಮಾನ್ಯವಾಗಿ ಮದುವೆಯನ್ನು ನಿರ್ಧರಿಸುವ ಪ್ರಮುಖ ಗ್ರಹಗಳು ಅಂದರೆ ಅದು ಶುಕ್ರ, ಗುರು ಹಾಗೂ ಶನಿ ಗ್ರಹಗಳಾಗಿರುತ್ತದೆ. ಈ ಮೂರು ಗ್ರಹಗಳ ಸ್ಥಾನ ಜಾತಕದಲ್ಲಿ ಅತ್ಯುತ್ತಮವಾಗಿದ್ದರೆ ಮದುವೆಗೆ ಅನುಕೂಲಕರ ಸಮಯ ಕೂಡಿ ಬರಲಿದೆ. ಒಂದು ವೇಳೆ ಈ ಗ್ರಹಗಳ ಸ್ಥಾನ ಜಾತಕದಲ್ಲಿ ದುರ್ಬಲವಾಗಿದ್ದರೆ ಮದುವೆ ತಡವಾಗುವುದು, ತೊಂದರೆಗಳು ಎದುರಾಗುವುದು ಕಂಡುಬರುತ್ತದೆ. ಹಾಗಾದರೆ ಪ್ರೀತಿಯ ಗ್ರಹವಾದ ಶುಕ್ರ, ಮದುವೆಗೆ ಅದೃಷ್ಟ ತಂದುಕೊಡುವ ಗುರು, ಸಂಬಂಧಗಳಿಗೆ ಬದ್ಧತೆ ನೀಡುವ ಶನಿ ಗ್ರಹ ನವರಾತ್ರಿಯ ಸಮಯದಲ್ಲಿ ಯಾವ ರಾಶಿಯವರಿಗೆ ಆಶೀರ್ವದಿಸಲಿದೆ ಎಂದು ನೋಡೋಣ. ಒಂದು. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ನವರಾತ್ರಿಯ ಈ ಸಮಯ ತುಂಬ ಅನುಕೂಲಕರವಾಗಿದೆ. ಈ ರಾಶಿಯ ಅವಿವಾಹಿತರಿಗೆ ಮದುವೆ ಯೋಗ ಈ ಸಮಯದಲ್ಲಿ ಕೂಡಿ ಬರಲಿದೆ. ದೀರ್ಘಕಾಲದಿಂದ ಮದುವೆಯಾಗುವ ನಿರೀಕ್ಷೆಯಲ್ಲಿರುವ ಮಿಥುನ ರಾಶಿಯವರ ವಿವಾಹ ದಿನಾಂಕ ನಿಗದಿಯಾಗಬಹುದು. ಬಯಸಿದ ಸಂಗಾತಿ ನಿಮ್ಮ ಕೈ ಹಿಡಿಯಲಿದ್ದಾರೆ. ಮದುವೆಯಾಗುವ ಸಮಯವು ವ್ಯಕ್ತಿಯ ಜನ್ಮರಾಶಿ, ಗ್ರಹಗಳ ಸ್ಥಾನ ಮತ್ತು ದಶ, ಅಂತರ್ದಶಾ ಆಧಾರದ ಮೇಲೆ ಬದಲಾಗುತ್ತದೆ. ಪ್ರಸ್ತುತ ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಮಾಡುತ್ತಿದ್ದು, ಮೂರನೇ ಮನೆಯಲ್ಲಿ ಶುಕ್ರ ಹಾಗೂ ಹತ್ತನೇ ಮನೆಯಲ್ಲಿ ಶನಿ ಗ್ರಹ ಸಂಚಾರ ಮಾಡುತ್ತಿದೆ. ಈ ಗ್ರಹಗಳ ಸ್ಥಾನ ತುಂಬ ವಿಶೇಷ ಫಲಗಳನ್ನು ನೀಡಲಿವೆ. ಜಾತಕದಲ್ಲಿ ಗ್ರಹಗಳ ಸ್ಥಾನ ಅನುಕೂಲಕರವಾಗಿದ್ದು ಬುದ್ಧಿವಂತ ಸಂಗಾತಿಯನ್ನು ನೀವು ಕೈ ಹಿಡಿಯುವಿರಿ. ನಿಮ್ಮ ಎಲ್ಲ ಕನಸುಗಳು ನನಸಾಗುವ ಪರ್ವಕಾಲ ಇದಾಗಿದೆ. ಅಲ್ಲದೆ ದಾಂಪತ್ಯದ ಸಕಲ ಸಂತೋಷವನ್ನು ನೀವು ಅನುಭವಿಸುವಿರಿ. ಎರಡು. ಕನ್ಯಾ ರಾಶಿ.
ಕನ್ಯಾ ರಾಶಿಯ ಅವಿವಾಹಿತರಿಗೆ ವಿವಾಹವಾಗುವ ಯೋಗವಿದೆ. ಈ ರಾಶಿಯ ಏಕಾಂಗಿಯಾಗಿರುವವರು ತಮ್ಮ ಬಾಳ ಸಂಗಾತಿಯನ್ನು ಈ ಸಮಯದಲ್ಲಿ ಕಂಡುಕೊಳ್ಳಬಹುದು. ಪರಸ್ಪರ ಭೇಟಿ ಮಾಡಲು ಅವಕಾಶ ಸಿಗುತ್ತದೆ. ಬಯಸಿದ ಸಂಗಾತಿಯನ್ನು ನೀವು ಕೈ ಹಿಡಿಯುವಿರಿ. ಕನ್ಯಾ ರಾಶಿಯ ಏಳನೇ ಮನೆಯಲ್ಲಿ ಶನಿ, ಹತ್ತನೇ ಮನೆಯಲ್ಲಿ ಗುರು ಹಾಗೂ ಹನ್ನೆರಡನೇ ಮನೆಯಲ್ಲಿ ಶುಕ್ರಗ್ರಹ ಸಂಚಾರ ಮಾಡುತ್ತಿರುವುದು ಮದುವೆಯಾಗುವವರಿಗೆ ತುಂಬ ಅನುಕೂಲಕರವಾಗಿದೆ. ಈ ಗ್ರಹಗಳ ಸ್ಥಾನ ಶ್ರೀಮಂತ ಹಾಗೂ ಸುಂದರವಾದ ಸಂಗಾತಿಯನ್ನು ಪಡೆಯಲು ಅವಕಾಶ ನೀಡುತ್ತವೆ. ನಿಮ್ಮ ಪ್ರೇಮಿಯೊಂದಿಗೆ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಲು ಇದು ಒಳ್ಳೆಯ ಸಮಯ. ನೀವು ಅವರನ್ನು ಅರ್ಥ ಮಾಡಿಕೊಳ್ಳಲು ಹೆಚ್ಚು ಪ್ರಯತ್ನಿಸಬೇಕು. ಪ್ರೇಮ ಸಂಬಂಧಗಳಿಗೆ ಈ ಸಮಯ ವಿಶೇಷವಾಗಿರುತ್ತದೆ. ಮೂರು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ Navaratri ಹಬ್ಬ ತುಂಬ ಬದಲಾವಣೆಯನ್ನು ತರಲಿದೆ. ವೃಶ್ಚಿಕ ರಾಶಿಯ ಅವಿವಾಹಿತರಿಗೆ ಮದುವೆಯಾಗಲು ಸುಸಂದರ್ಭ ಇದು. ಮನೆಯಲ್ಲಿ ಮದುವೆಯ ಹೊಸ ಉತ್ಸಾಹ ಇರುತ್ತದೆ. ನಿಮ್ಮ ಸಂಗಾತಿಗೆ ಪ್ರೀತಿಯನ್ನು ವ್ಯಕ್ತಪಡಿಸಲು ನಿಮಗೆ ಅವಕಾಶಗಳು ಸಿಗುತ್ತವೆ. ನಿಮ್ಮ ಸಂಗಾತಿಯೊಂದಿಗೆ ಸಂಬಂಧಗಳನ್ನು ಬಲಪಡಿಸಲು ಇದು ಒಳ್ಳೆಯ ಸಮಯ. ನೀವು ಅವರೊಂದಿಗೆ ಹೆಚ್ಚು ಸಮಯವನ್ನು ಕಳೆಯುತ್ತೀರಿ. ವೃಶ್ಚಿಕ ರಾಶಿಯ ಐದನೇ ಮನೆಯಲ್ಲಿ ಶನಿ, ಎಂಟನೇ ಮನೆಯಲ್ಲಿ ಗುರು ಹಾಗೂ ಹತ್ತನೇ ಮನೆಯಲ್ಲಿ ಶುಕ್ರಗ್ರಹ ಸಂಚಾರ ಮಾಡುತ್ತಿದೆ. ಇದು ನಿಮಗೆ ದಾಂಪತ್ಯ ಜೀವನದಲ್ಲಿ ಕಾಲಿಡಲು ತುಂಬ ಅನುಕೂಲಕರ ಸಮಯ ಆಗಿದೆ. ನಾಲ್ಕು. ಮಕರ ರಾಶಿ. ಮಕರ ರಾಶಿಯ ಜನರಿಗೆ ಈ ಸಮಯವು ವಿಶೇಷವಾಗಿದೆ. ಅವಿವಾಹಿತರು ಸಾಂಸಾರಿಕ ಜೀವನವನ್ನು ಪ್ರವೇಶಿಸಬಹುದು. ಪ್ರೇಮ ವಿವಾಹವಾಗಲು ದಿನಾಂಕ ನಿಗದಿಯಾಗಲಿದೆ. ನಿಮ್ಮ ಭಾವನೆಗಳನ್ನು ನಿಮ್ಮ ಸಂಗಾತಿಗೆ ವ್ಯಕ್ತಪಡಿಸುವಿರಿ. ಈ ರಾಶಿಯ ಕೆಲವರಿಗೆ ವಿದೇಶದಿಂದಲೂ ಮದುವೆ ಪ್ರಸ್ತಾಪಗಳು ಬರಬಹುದು. ಮಕರ ರಾಶಿಯ ಮೂರನೇ ಮನೆಯಲ್ಲಿ ಶನಿ, ಏಳನೇ ಮನೆಯಲ್ಲಿ ಗುರು, ಒಂಬತ್ತನೇ ಮನೆಯಲ್ಲಿ ಶುಕ್ರ ಸಂಚಾರ ಮಾಡುವುದು ಅನುಕೂಲಕರ ಫಲಿತಾಂಶವನ್ನು ನೀಡಲಿವೆ. ಈ ಗ್ರಹಗಳು ವಿವಾಹವಾಗುವ ಸುಸಂದರ್ಭವನ್ನು ತರಲಿವೆ. ಈ ರಾಶಿಯ ಏಕಾಂಗಿಯಾಗಿರುವವರು ಅಂದುಕೊಂಡ ಬಾಳ ಸಂಗಾತಿಯನ್ನು ಪಡೆಯಲಿದ್ದಾರೆ. ದೀರ್ಘಕಾಲದಿಂದ ಮದುವೆಯಾಗುವ ನಿರೀಕ್ಷೆಯಲ್ಲಿರುವ ಈ ರಾಶಿಯವರಿಗೆ Navaratri ಯ ಸಮಯ ಶುಭ ಸುದ್ದಿಯನ್ನು ನೀಡಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ನಾಲ್ಕು ರಾಶಿಗಳಲ್ಲಿ ನಿಮ್ಮ ರಾಶಿಯೂ ಒಂದಾಗಿದ್ದರೆ ಓಂ ದುರ್ಗಾಯೈ ನಮಃ ಎಂದು ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.